ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಕಳಿಸಿದ್ದೀವಿ ಸರ್.
ಮಾಡಲ್ ಎಷ್ಟು ಗಾಡಿ?
2015 ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಐದನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಎಲ್ಲ ಪಕ್ಕ ರನ್ನಿಂಗ್ ಐತೆ. FC 30 ತಗನ. ನನ್ನ 4ನೇ ತಿಂಗಳು 25ಕ್ಕೆ ಇನ್ಸೂರೆನ್ಸ್ ಬರ್ತಾ ಇತ್ತು.
ಯಾವ್ದು ಲೋನ್ ಇಲ್ಲ ಗಾಡಿ ಮೇಲೆ?
ಯಾವ ಲೋನ್ ಇಲ್ಲ ಸರ್, ಕ್ಯಾಶ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ನಾಲ್ಕು ಹೊಸ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಒಂದು ಗ್ಯಾಸ್ಗಾದ್ರೆ 300 ಕೊಡುತ್ತೆ ಸರ್. ಇದು 17 18 ಬರುತ್ತೆ ಸರ್.
ಪೆಟ್ರೋಲು?
ಹ್ಞೂ ಸರ್.
ಸೀಟಿಂಗ್ ಎಷ್ಟು ಗಾಡಿ ಇದು?
8 seat sir.
8 seater ಗಾಡಿ.
ಹ್ಞೂ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಕಂಡೀಷನ್?
ಸರ್, ಗುಡ್ ಕಂಡೀಷನ್ ಗಾಡಿ ಸರ್. ನಾವೆಲ್ಲ ಮನೆ ಯೂಸ್ಗೆ, ನಾವೆಲ್ಲ ಕ್ಲೀನಾಗಿ ಏನು ಸರ್ ಒಂದು ಏನೇನೇನು ಇಲ್ದಂಗೆ ಇಟ್ಕೊಂಡಿದ್ದೀವಿ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಬಿಡು ಅದು sir, top bumper.
Top, bumper, ಒಳಗಡೆ ಮ್ಯೂಸಿಕ್ ಪ್ಲೇಯರು?
ಹಾಂ, ಮ್ಯೂಸಿಕ್ ಪ್ಲೇಯರ್ ಆಯ್ತು ಸರ್.
Music player.
ಹ್ಞೂ ಸರ್, ಅದು.
ಸೀಟಿಂಗ್ ಎಷ್ಟಿದೆ? 8 ಸೀಟ್ರಾ, 5 ಸೀಟ್ರಾ ಇದು?
8 seat sir.
8 seater ಗಾಡಿ.
ಸರ್, ಅದು RC card ಹಾಕಿ ನೋಡಿ ಸರ್.
ನೋಡಿದೆ ನೋಡಿದೆ.
ಹ್ಞೂ ಸರ್.
ಲೊಕೇಶನ್ ಎಲ್ಲ ಐತನ ಗಾಡಿ ಇದು?
ಸರ್, ಮೊಳಕಾಲ್ಮೂರು ತಾಲೂಕು. ಸೂರಮ್ಮನಹಳ್ಳಿ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 1.70 ಹೇಳ್ತೀವಿ ಸರ್, ಹಾಗೆ 2.70 ಸರ್.
2.70?
ಹ್ಞೂ ಸರ್.
2.70 ಫೈನಲ್ ಎಷ್ಟು ಕೊಡ್ತೀರಾ ನನ್ನ ಗಾಡಿ ಇದು?
ಸರ್, ಏನೊಂದು 5,000 ಹೆಚ್ಚು ಕಡಿಮೆ ಆಗ್ಬೋದು ಸರ್.
ಒಂದು 5,000 ಬಿಡ್ತೀರಾ?
ಆಯ್ತು ಸರ್.
ಈಗ 2.70 ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಮಾಡಲ್ ಎಷ್ಟು ಅಂದ್ರೆ 2000?
15 ಸರ್.
ಡಾಕ್ಯುಮೆಂಟ್ಸು ಲ್ಯಾಪ್ಸ್ ಇದೆ ಇದು?
ಲೇ ದಾಖಲೆ ನೋಡಿ ಪಕ್ಕ ಆಯ್ತು ಸರ್. ಇನ್ನು ಮುಂದಿನ ತಿಂಗಳಾಗ 25ಕ್ಕೆ ಇನ್ಸೂರೆನ್ಸ್ ಕಟ್ಬೇಕು ಸರ್.
2.70 ಹೇಳ್ತೀರಾ, ಒಂದು 5,000 ಹೆಚ್ಚು ಕಮ್ಮಿ.
ಹ್ಞೂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು ಸರ್.
Thank you ಅಣ್ಣ.
ಆಯ್ತು ಆಯ್ತು ಸರ್.